ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಶಿವರಾಮಾವಧೂತರ ದಿವ್ಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಪರಮ ಪೂಜ್ಯ ಸದ್ಗುರು ಶಿವಶರಣಾನಂದರ ಬಸವಾನಂದ ಜನವರ ದಿವ್ಯ ಪಾದಾರವಿಂದಗಳಲ್ಲಿ ಶಿರಬಾಗಿ ಈ ವೇದಾಂತ ಪರಿಷತ್ತಿನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ನಿರಾಭಾರಿ ಸದ್ಗುರು ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಶ್ರೀಮಠದ ಪೀಠಾಧಿಪತಿಗಳಾಗಿರತಕ್ಕಂಥ ಪರಮ ಪೂಜ್ಯ ಸದ್ಗುರು ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ವಂದಿಸಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಎಲ್ಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೂ ಶರಣೆಂದು ಪುಣ್ಯಾತ್ಮರೇ, ನಿಜಗುಣ ಶಿವಯೋಗಿಗಳು ಭಗವಂತನನ್ನು ಕುರಿತು ಏನನ್ನು ಬೇಡಿಕೊಂಡಿದ್ದಾರೆ ಅಂತಂದ್ರೆ, ಬೇಡುವೆನು ಅಭವ ನಿಮ್ಮನು ಭವ ಭವದೊಳು ಮಾಡೆನಗೊಲಿದು ಸುಗುಣ ಸಂತತಿಯನ್ನು ಇಂತು. ಹೇ ಭಗವಂತನೇ, ಹೇ ಭವರಹಿತನಾಗಿರತಕ್ಕಂಥ ಪರಮಾತ್ಮನೇ, ನನಗೆ ಜನ್ಮ ಜನ್ಮಾಂತರದಲ್ಲಿ ಏನನ್ನು ಕರುಣಿಸು ಅಂತಂದ್ರೆ ಸದ್ಗುಣಗಳ ಸಮೂಹವನ್ನ, ಸುಗುಣ ಸಂತತಿಯನ್ನು ಇಂತು ಅಂತಲ್ಲಿ ಇಪ್ಪತ್ತೊಂದು ಶ್ರೇಷ್ಠವಾದ ಗುಣಗಳನ್ನು ಬೇಡಿಕೊಂಡಿದ್ದಾರೆ ಈ ಪದ್ಯದೊಳಗೆ ನಿಜಗುಣ ಶಿವಯೋಗಿಗಳು. ವಿತರಣದೊಡನೆ ಭೋಗಿಸುವ ಅರ್ಥದೊದವನು ಅಂತಂದ್ರು. ಎಡ ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನು ಎಡರಡಿಸಿದ ವೇಳೆಯೊಳು ಧೈರ್ಯವನು ಕಡು ಜೌವನದೊಳು ವಿಕೃತಿ ದೋರದಿಹುದನು ಕಂತು ಹರ ಶಂಭೋಲಿಂಗ ನಿಮ್ಮಡಿಯ ಭಕ್ತಿಯನು. ಹೀಗೆಲ್ಲ ಅನೇಕ ಶ್ರೇಷ್ಠವಾದಂಥ ಗುಣಗಳನ್ನೇ ಪರಮಾತ್ಮನಲ್ಲಿ ಬೇಡಿಕೊಂಡ್ರು ನಿಜಗುಣ ಶಿವಯೋಗಿಗಳು.
ಯಾಕೆ ಸದ್ಗುಣಗಳನ್ನ ಬೇಡ್ಕೊಂಡ್ರು ಅಂತಂದ್ರೆ ಆ ಸದ್ಗುಣಗಳಿಂದಲೇ ನಮ್ಮ ಅಂತಃಕರಣ ಪರಿಶುದ್ಧವಾಗುತ್ತದೆ. ಸತ್ವಾತ್ ಸಂಜಾಯತೆ ಜ್ಞಾನಂ, ಶುದ್ಧ ಅಂತಃಕರಣದಲ್ಲಿಯೇ ಜ್ಞಾನೋದಯವಾಗುತ್ತದೆ. ಅದಕ್ಕೋಸ್ಕರವಾಗಿ ಎಂದೆಂದು ನಾಶವಾಗಲಾರದಂಥ ಸಂಪತ್ತನ್ನ ಬೇಡಿದ್ರು ನಿಜಗುಣ ಶಿವಯೋಗಿಗಳು. ನಾವು ಕೈ ಬಿಟ್ ಕೈ ಬಿಟ್ಟು ಹೋಗುವಂಥದ್ದು, ನಾಶ ಆಗುವಂಥದ್ದನ್ನ ನಾವು ಭಗವಂತನಲ್ಲಿ ನಾವು ಬೇಡ್ತೇವೆ ಅಲ್ಲ, ಆದ್ರೆ ಅವರು ಅದನ್ನ ಬೇಡಲಿಲ್ಲ. ನಮ್ಮ ಜೀವನದೊಳಗ ನಮಗೆ ಯಾವುದರಿಂದ ಯಶಸ್ಸು ಕೀರ್ತಿ ಪ್ರಾಪ್ತಿ ಆಗ್ತದಲ್ಲ, ಅದಕ್ಕಾಗಿ ಅಂತ ಶ್ರೇಷ್ಠವಾದಂಥ ಸದ್ಗುಣಗಳನ್ನೇ ನಿಜಗುಣರು ಬೇಡ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಬೇಡ್ತಾರ ಅವರು, ಕರುಣಿಸು ಎನಗಿದನೆ ಬೇಡುವೆನೋ ಅಭವ, ಬೇರೊಂದು ವರವನು ಅಲ್ಲೇನೋ, ಮುಕ್ತಿ ದೊರೆವ ಸಾಧನವ. ಆ ನಾನು ನಿನ್ನ ಹತ್ರ ಯಾವ ವರವನ್ನ ನಾನು ಕೇಳೋದಿಲ್ಲ, ನನಗೆ ನೀನು ಯಾವ ವರ ಕೊಡೋದು ಬೇಡ, ಕರುಣಿಸು ಎನಗೆ ಇದನ್ನೇ ಇದನ್ನೇ ಕೊಡು. ಏನಂತಂದ್ರೆ ಮೋಕ್ಷದ ಸಾಧನೆ, ಮೋಕ್ಷಕ್ಕೆ ಸಾಧನೆ ಆಗಿರ್ತಕ್ಕಂಥ ಭಕ್ತಿ ಜ್ಞಾನ ವೈರಾಗ್ಯವನ್ನು ಬೇಡಿದ್ರು ನಿಜಗುಣರು. ಆವ ಕಾಲದೊಳು ಬಳಿಕ ಆವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದ ಅತಿಮಮತೆ ಆವ ಪರಿಯೊಳು ತನ್ನ ಮೇಲಿರ್ಪುದಂತೆ ಗುರು ದೇವತೆಯೊಳ ಅನುರಾಗವಿಹುದೇ ನಿಜ ಭಕ್ತಿ. ಆ ಪದ್ಯದಲ್ಲಿ ಭಕ್ತಿ ಜ್ಞಾನ ವೈರಾಗ್ಯವನ್ನ ಬೇಡಿದ್ರು ನಿಜಗುಣ ಶಿವಯೋಗಿಗಳು. ಆದಿಗುರು ಶಂಕರಾಚಾರ್ಯರು ಬೇಡಿದ್ರು. ಜಗಜ್ಜನನಿ ಜಗನ್ಮಾತೆ ಅನ್ನಪೂರ್ಣೇಶ್ವರಿಯಲ್ಲಿ ಶಂಕರಾಚಾರ್ಯರು ಬೇಡ್ತಾರೆ ಬಹಳ ಸುಂದರವಾಗಿ. ಏನ್ರಿ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣ ವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಹೇ ಪಾರ್ವತಿ, ನನಗೆ ಯಾವ ಭಿಕ್ಷೆಯನ್ನು ನೀಡು ಅಂತಂದ್ರೆ ಜ್ಞಾನ ವೈರಾಗ್ಯವೆಂಬ ಭಿಕ್ಷೆಯನ್ನ ನನ್ನ ಜೋಳಿಗೆಗೆ ನೀಡು ಕೊಡು ಅಂಥೇಳಿ ಆದಿಗುರು ಶಂಕರಾಚಾರ್ಯರು ಇಷ್ಟು ಸುಂದರವಾದಂಥ ಮಾತನ್ನ ಅವರು ಕೇಳಿಕೊಂಡ್ರು. ಮಹಾತ್ಮರು ಏನನ್ನು ಬೇಡಿದಾರ ನೋಡ್ರಿ. ಆ ಸಂತ ತುಕಾರಾಮರು ಬೇಡಿದ್ರು ಪಾಂಡುರಂಗನಲ್ಲಿ, ಸಂತ ಸಂಗ ದೇಹಿ ಸದಾ ನ ಲಗೆ ಮುಕ್ತಿ ಧನ ಸಂಪದ. ಹೇ ಪಾಂಡುರಂಗ, ಮೋಕ್ಷಕ್ಕೆ ಸಿರಿ ಸಂಪತ್ತಿನ ಅವಶ್ಯಕತೆ ಇಲ್ಲ, ಅದು ಬೇಕಾಗೋದಿಲ್ಲ. ಏನ ನನಗೆ ಜನ್ಮ ಜನ್ಮಾಂತರದಲ್ಲಿ ಸಂತರ ಸಂಘವನ್ನು ಕೊಡು, ಸತ್ಸಂಗವನ್ನು ಕೊಡು ಅಂಥೇಳಿ ತುಕಾರಾಮರು ಕೂಡ ಬೇಡಿಕೊಳ್ತಕ್ಕಂಥವರಾಗಿದ್ದಾರೆ. ಅದಕ್ಕಾಗಿ ಇಲ್ಲಿ ನಿಜಗುಣ ಶಿವಯೋಗಿಗಳು ಭಗವಂತನಲ್ಲಿ ಬೇಡುವೇನು ಅಭವ. ಅಭವ ಅಂದ್ರೆ ಅವನಿಗೆ ಭವ ಇಲ್ಲ, ಹುಟ್ಟು ಸಾವುಗಳಿಲ್ಲ, ಪರಮಾತ್ಮನಿಗೆ ಜನನ ಮರಣ ಇಲ್ಲ, ಅವನಿಗೆ ತಂದೆ ತಾಯಿಗಳು ಇಲ್ಲ. ಏನು ಭಗವಂತ ಎಲ್ಲರ ಹುಟ್ಟ್ಯಾನ ಅಂತೇಳಿ ಅವನ್ ಜಯಂತಿ ಮಾಡಿದ್ ನೋಡ್ರಿ ಏನ ಎಲ್ಲರ? ಹಾ, ಪರಮಾತ್ಮನ ಹುಟ್ಟ ಹುಟ್ಟಹಬ್ಬ ಮಾಡಿದೆಲ್ಲರ ಕೇಳಿರಿ? ಇಲ್ಲ, ಅವನಿಗೆ ಹುಟ್ಟು ಸಾವುಗಳಿಲ್ಲ. ಅದಕ್ಕಾಗಿ ಆ ಭವ. ಒಂದ್ಸಲ ಏನಾತಂತ ಪಾರ್ವತಿ ಅಂದಳಂತ ಪರಮಾತ್ಮಗ, ಏನ ತಂದೆ ತಾಯಿ ಇಲ್ಲದ ಪರದೇಶಿನಿ ಅಂತಂದಳಂತ ಪಾರ್ವತಿ. ಅವ ಪರಮಾತ್ಮ ಅಂದಂತ, ಹೌದ, ನಾನು ತಂದೆ ತಾಯಿ ಇಲ್ಲದ ಪರದೇಶಿ, ನೀನು ಅತ್ತಿ ಮಾವ ಇಲ್ಲದ ಬೇಬರ್ಶಿನಿ ಅಂತಂದಂತ ಅವನು ಪರಮಾತ್ಮ. ಏನು ಅದಕ್ಕಾಗಿ ಅಭವ ಅಂತ ಕರೆದ್ರು. ಅಂದ್ರೆ ಭವರಹಿತನಾದಂಥ ಭಗವಂತನಲ್ಲಿ ನಿಜಗುಣ ಶಿವಯೋಗಿಗಳು ಈ ಶ್ರೇಷ್ಠವಾದ ಗುಣಗಳನ್ನ ಬೇಡಿದ್ರು. ಮನುಷ್ಯನಿಗೆ ಯಾವುದರಿಂದ ಅಳಿತಾರ ಅಂತಂದ್ರೆ ಅವನ ಗುಣಗಳಿಂದ ಅವನನ್ನ ಅಳಿತಾರ. ಇಂಥ ಗುಣವಂತ ಅಂತಾರ ಅಲ್ಲ. ಹಣ ಇದ್ದವನಿಗೆ ಹಣ ಹಣವಂತ ಶ್ರೀಮಂತ ಅಂತಂದ್ರೆ ಗುಣ ಇದ್ದವನಿಗೆ ಗುಣವಂತ ಅಂತ ಕರೀತಾರ. ಅದಕ್ಕಾಗಿ ಸುಭಾಷಿತಕಾರ ಹೇಳಿದ, ನರಸ್ಯ ಆಭರಣಂ ರೂಪಂ, ರೂಪಸ್ಯ ಆಭರಣಂ ಗುಣ, ಗುಣಸ್ಯ ಆಭರಣಂ ಜ್ಞಾನ, ಜ್ಞಾನಸ್ಯ ಆಭರಣಂ ಕ್ಷಮಾ. ನರಮಾನವನಿಗೆ ಯಾವುದು ಚಂದ ಅಂತಂದ್ರೆ ಅವನ ನರದೇಹ ರೂಪ ಏನಿದೆ ಅಲ್ಲ, ಅದೇ ಅವನಿಗೆ ಬಹಳ ಶೋಭೆ. ಆ ರೂಪ ಬರೇ ರೂಪ ಅಷ್ಟ ತಗೊಂಡು ಒಳ್ಳೆ ಗುಣ ಇರ್ಬೇಕಲ್ಲ. ತನು ಸುಂದರ ಮಣಮಲಿನ ಕೈಸೆ, ವಿಷಭರಿತ ಘಟ ಜೈಸೆ. ಮ್ಯಾಲೆ ಜಗ ಜಗ ಒಳಗ ಬಗ ಬಗ ತಗೊಂಡು ಏನ್ ಮಾಡೋದು? ಮ್ಯಾಲೆ ಸುಂದರ ಅದಾನ ಕಾಮನ್ನ ನಂಗ ಅಂದ್ರ ಒಂದ್ ಒಳ್ಳೆ ಗುಣನೂ ಇಲ್ಲ ಅಂತಂದ್ರ ಅವ್ನ್ ತಗೊಂಡು ಏನ್ ಮಾಡೋದು? ಅದಕ್ಕೇನಂತಾರ? ತನು ಸುಂದರ ಮಣಮಲಿನ ಕೈಸೆ. ಆ ದೇಹ ಏನು ಭಾಳ ಚಂದ ಐತಿ, ಸುಂದರ ಅದಾನ, ಕಾಮನನ್ನ ಮೀರಿಸುವಂಗ ಅದಾನ ಅಂದ್ರೂ ಕೂಡ ಅವನ ಬುದ್ಧಿ ಅವನ ಗುಣ ಸರಿ ಇಲ್ಲ ಅಂತಂದ್ರ ಅದ್ ಹೆಂಗ ಅಂತಂದ್ರ ವಿಷ ತುಂಬಿದ ಬಂಗಾರದ ಕೊಡ. ಕೊಡ ಬಂಗಾರದೈತಿ, ಒಳಗ ವಿಷ ಐತಿ, ತಗೊಂಡೇನು ಮಾಡೋದು? ಆ?
ಅದಕ್ಕಾಗಿ ನರಸ್ಯ ಆಭರಣಂ ರೂಪಂ, ರೂಪಸ್ಯ ಆಭರಣಂ ಗುಣ. ಆ ರೂಪಕ್ಕೆ ತಕ್ಕಂತ ಗುಣ ಇರ್ಬೇಕಂತ. ಬಂಗಾರದ ಕೊಡದೊಳಗ ಸದ್ಗುಣಗಳು ಅನ್ನತಕ್ಕಂಥ ಮುತ್ತು ರತ್ನಗಳು ಇರ್ಬೇಕು ಅದ್ರಾಗ, ಅಂದ್ರ ಚಂದ ಅಲ್ಲ. ಕೊಡ ಬಂಗಾರದೈತೆ, ಅದ್ರಾಗ ಮಣ್ಣು ತುಂಬಿಟ್ರೆ ಏನ್ ಮಾಡೋದು? ಹಾ, ಅದಕ್ಕಾಗಿ ಮುತ್ತು ರತ್ನಗಳನ್ನತಕ್ಕಂಥ ಸದ್ಗುಣ ಅದರಲ್ಲಿ ಇರಬೇಕು. ಅದಕ್ಕೆ ಆ ರೂಪಕ್ಕೆ ಆಭರಣ ಯಾವುದು? ಗುಣ. ಗುಣಸ್ಯ ಗುಣಸ್ಯ ಗುಣಕ್ಕೆ ಆಭರಣ ಯಾವುದು? ಜ್ಞಾನ. ಆ ಗುಣಗಳಿಗೆ ಆಭರಣ ಯಾವುದಪ್ಪ ಅಂತಂದ್ರೆ ಅವನಲ್ಲಿ ಶ್ರೇಷ್ಠವಾದ ಆತ್ಮವಿದ್ಯೆ, ಆತ್ಮಜ್ಞಾನ ಇರಬೇಕು. ಆ ಜ್ಞಾನಕ್ಕೆ ಆಭರಣ ಯಾವುದು ಅಂತಂದ್ರೆ ಕ್ಷಮ ಅನ್ನುವಂಥದ್ದು ಅವನಲ್ಲಿ ಇರಬೇಕು ಅಂತ ಹೇಳ್ತಾರ. ಅದಕ್ಕಾಗಿ ಬ್ರಹ್ಮಜ್ಞಾನಿಗಳಲ್ಲಿ ನಿಜಗುಣರು ಹೇಳಿದಾರ, ನಾಲ್ಕು ಶ್ರೇಷ್ಠವಾದ ಸದ್ಗುಣಗಳಿರ್ತಾವಂತ ಮಹಾತ್ಮರಲ್ಲಿ. ಅವು ಅವರ ಜನ್ಮದೊಡನೆ ಬಂದಿರ್ತಾವಂತವು. ಏನ್ ಪ್ರಕೃತಿ ಸಿದ್ಧ ಮಹಾತ್ಮಾನಂ ಯಾವಪ್ಪ ಅಂತಂದ್ರೆ ಕರುಣೆ, ಮೈತ್ರೆ, ಮುದಿತೆ, ಉಪೇಕ್ಷೆ ಅನ್ನತಕ್ಕಂಥ ಸದ್ಗುಣ ಚತುಷ್ಟಯ ಉಂಟವರಲ್ಲಿ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬಂದಿದಾರ. ಒಬ್ಬ ದಿವ್ಯ ಜ್ಞಾನಿ ಹತ್ರ, ಒಬ್ಬ ಮಹಾತ್ಮನ ಹತ್ರ ಈಗಾಗಲೇ ಹೇಳಿದ್ರು ಶಿವಾನಂದ ಅಪ್ಪಗಳು, ಏನ ಕ್ರೂರ ಅಂಗುಲಿ ಮಾಲ ಬುದ್ಧನಿಗೆ ಶರಣಾದ ಅಂದಂಗ ಒಬ್ಬ ಮಹಾತ್ಮನ ಹತ್ರ ಬಂದ ಕ್ರೂರ ಪ್ರಾಣಿಗಳು ಸಹಿತ ತನ್ನ ಹಿಂಸೆಯ ಬುದ್ಧಿಯನ್ನು ಬಿಟ್ಟ ಅವು ಅಹಿಂಸಾ ಗುಣವನ್ನ ಹಿಡ್ಕೋತಾವಂತ. ಉದಾಹರಣೆಗೆ ಸಿದ್ಧಾರೂಢಪ್ಪನ ಹತ್ರ ಒಂದು ಹುಲಿ ಬಂತು, ಹುಲಿ ಕ್ರೂರ ಪ್ರಾಣಿ. ಅದು ತನ್ನ ಕ್ರೂರತನವನ್ನು ಬಿಟ್ಟು ಸಿದ್ಧಾರೂಢಪ್ಪನ ಜೊತೆಯಲ್ಲಿ ಅವರ ಸಹವಾಸವನ್ನು ಬಯಸಿ ಅವರ ಅಂಗ ಸಂಘದಲ್ಲಿ ಉಳಿತದು. ಯಾವುದು? ಒಂದು ಕ್ರೂರ ಪ್ರಾಣಿ. ಅದಕ್ಕೆ ಹೇಳಿದ್ರು, ವ್ಯಾಘ್ರಮಿತ್ರನು ನರನು ಆಗಿ ಜನಿಸಿ ಬಂದನು ಭೂಮಿಗೆ. ಪ್ರಾಣಿಗಳ್ರಿ, ಪ್ರಾಣಿಗಳ ಸಹಿತ ಮಹಾತ್ಮರ ಸಂಘ ಸಹವಾಸದಿಂದ ಅವು ಸಾತ್ವಿಕ ಆಗ್ಯಾವು, ಸದ್ಗುಣಿಗಳಾಗ್ಯಾವು. ಆದ್ರೆ ಈ ಭೂಮಿಯೊಳಗ, ಈ ಪ್ರಪಂಚದೊಳಗ ಇವು ಮೈ ಎರಡ ಕಾಲಿನ ಪ್ರಾಣಿಗಳು, ಇವು ಎರಡ ಕಾ ಕಾಲಿನ ಕ್ರೂರ ಪ್ರಾಣಿಗಳು. ಇವಕ್ರು ಮೈ ತುಂಬ ವಿಷ ಅಂತಾರಲ್ಲ, ಹಾ ಇವೇನಪ್ಪಾ ಅಂತಂದ್ರ ಹೆಂಗಂತಂದ್ರ, ಮೊನ್ನೆ ಒಂದು ಘಟನೆ ಆಯ್ತು ಹುಬ್ಬಳ್ಳಿ ಒಳಗ. ಹುಬ್ಬಳ್ಳಿ ಒಳಗ ಬಿ ಯು ಬಿ ಕಾಲೇಜ್ ಅಂತೇಳಿ ಬಹಳ ಪ್ರಸಿದ್ಧವಾದ ಕಾಲೇಜ್. ಆ ಕಾಲೇಜ್ ಆವರಣದೊಳಗನ ಒಬ್ಬ ಯುವಕ ಒಬ್ಬ ಯುವಕ ಒಬ್ಬ ಯುವತಿಯ ಹತ್ಯೆಯನ್ನ ಮಾಡಿದ ಅಂತಂದ್ರೆ ಅವನಲ್ಲಿ ಎಂತ ಮನುಷ್ಯನಾಗಿ ಹುಟ್ಟಿ ಎಂತ ರಾಕ್ಷಸಿ ಗುಣಗಳು ಅವರಲ್ಲಿ ಬೆಳೆದಿರ್ತಾವ ನೋಡ್ರಿ. ಆ ಯಾಕಂತಂದ್ರ ಮನುಷ್ಯರ ಸಂಗನ ಆಗಿರೋದಿಲ್ಲ ಅವರಿಗೆ. ಒಬ್ಬ ಸಾಧು ಸಂತರ ಸಂಘ, ಸಜ್ಜನರ ಸಂಘ ಆಗಿದ್ರೆ ಅಂತ ರಾಕ್ಷಸಿ ಗುಣಗಳು ದೂರಾಗಿ ಅವರಲ್ಲಿಯೂ ಒಂದಿಷ್ಟು ಒಳ್ಳೆ ಗುಣಗಳು ಬಂದಿರ್ತಾವ. ಅದಕ್ಕಾಗಿ ಸತ್ಸಂಗ ಬಹಳ ಮುಖ್ಯ ಅಂತ ಆ, ಹೇಳೋದು. ಆದ್ದರಿಂದ ರಾಕ್ಷಸಿ ಗುಣಗಳು ಬಂಧನಕ್ಕೆ ಕಾರಣ ಆಗಿದಾವ. ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದ, ದೈವಿ ಸಂಪದ್ವಿ ಮೋಕ್ಷಾಯ ನಿಬಂಧಾಯ ಆಸುರಿ ಮತ. ಆಸುರಿ ಗುಣಗಳಂತಾರ ಅವಕ್ಕ. ದಂಭೋ ದರ್ಪೋ ಅಭಿಮಾನಶ್ಚ ಕ್ರೋಧ ಪಾರುಷ್ಯಮೇವಚ, ಇವು ರಾಕ್ಷಸಿ ಗುಣಗಳು. ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ ಅಹಿಂಸಾ ಸತ್ಯಮ ಕ್ರೋಧ ತ್ಯಾಗ ಶಾಂತಿರ ಪೈಶುನಂ ದಯಾಭೂತೇಶ್ವಲೋಲುಪ್ತಂ ಮಾರ್ಧವಂ ಹ್ರೀರ ಚಾಪಲಂ ಅಂತೇಳಿ ಗೀತೆಯ ಹದಿನಾರನೇ ಅಧ್ಯಾಯದೊಳಗ ಪರಮಾತ್ಮ ಇಪ್ಪತ್ತಾರು ಅಲ್ಲಿ ದೈವಿ ಗುಣಗಳನ್ನ ಆ ಹೇಳ್ಕೊಂಡು ಬಂದಿದ್ದಾನೆ ಪುಣ್ಯಾತ್ಮರೇ. ಅದಕ್ಕೋಸ್ಕರವಾಗಿ ಒಳ್ಳೆಯ ಗುಣಗಳು ಮಾನವನಲ್ಲಿ ಇರಬೇಕು, ಅವುಗಳಿಂದಲೇ ಅವನಿಗೆ ಸುಖ ಶಾಂತಿ ನೆಮ್ಮದಿ. ಅದಕ್ಕಾಗಿ ಧರ್ಮರಾಜ ಹೇಳ್ತಾ ಇದ್ದಾನೆ ಒಂದ್ ಕಡೆ, ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮೋ ಭ್ರಾತ ದಯಾ ಸಖ ಶಾಂತಿ ಪತ್ನಿ ಕ್ಷಮಾ ಪುತ್ರ ಷಡೇತೆ ಮಮ ಬಾಂಧವ. ಈ ಈ ಸದ್ಗುಣಗಳೇ ನನ್ನ ಬಂಧು ಬಾಂಧವರು ಅಂತ ಹೇಳ್ತಾನ ಧರ್ಮರಾಜ. ಸತ್ಯಂ ಮಾತಾ, ಸತ್ಯವೇ ನನ್ನ ತಾಯಿ, ಜ್ಞಾನವೇ ನನ್ನ ತಂದೆ, ಪಿತಾ ಜ್ಞಾನಂ. ಧರ್ಮೋ ಭ್ರಾತ, ಧರ್ಮ ಅನ್ನುವಂಥದ್ದೇ ನನ್ನ ಅಣ್ಣ ಇದ್ದಂಗ. ದಯಾ ಅನ್ನತಕ್ಕಂಥವ ನನ್ನ ಗೆಳೆಯ, ನನ್ನ ಸ್ನೇಹಿತ. ಶಾಂತಿ ಅನ್ನತಕ್ಕಂಥವಳೇ ನನ್ನ ಪತ್ನಿ. ಕ್ಷಮಾ ಅನ್ನತಕ್ಕಂಥವನೇ ನನ್ನ ಪುತ್ರ, ನನ್ನ ಮಗ. ಇವರು ನನ್ನ ಬಂಧು ಬಾಂಧವರು ಅಂಥೇಳಿ ಧರ್ಮರಾಜ ಬಹಳ ಸುಂದರವಾಗಿ ಒಂದು ಶ್ಲೋಕದಲ್ಲಿ ಹೇಳ್ತಾ ಬಂದಿದ್ದಾನೆ. ಅದಕ್ಕೋಸ್ಕರವಾಗಿ ಮನುಷ್ಯನಿಗೆ ಗುಣಗಳೇ ಭೂಷಣ. ಅದಕ್ಕಾಗಿ ನಿಜ ಗುಣರು ಇಂಥ ಶ್ರೇಷ್ಠ ಗುಣಗಳನ್ನು ಪರಮಾತ್ಮನಲ್ಲಿ ಬೇಡಿಕೊಂಡಿದ್ದಾರೆ ಅಂತ ಹೇಳ್ತಾ ನನ್ನ ನುಡಿಗಳಿಗೆ ವಿರಾಮ.